ನಮ್ಗೆ ಏನು ಪರ್ಸೆಂಟೇಜ್ ಕೊಡ್ತೀರೋ ಅದು ತಗೊಂಡು ಹೆಂಗೋ ಮಾಡ್ಕೊಂಡಿದ್ವಿ. ಈಗ ನೀವು ಯಾವಾಗ ಜನಗಣತಿಗೆ ಸಾಹೇಬರು ನೀವೆಲ್ಲ ದೊಡ್ಡ ಮನ್ಸು ಮಾಡಿ ಹೊಸ ದತ್ತಾಂಶ ಮಾಡಿದ್ರಿ, ಈಗೇನಾಗ್ಬಿಟ್ಟಿದೆ ಸಮಸ್ಯೆ, ನಮ್ಮ ಸಮಸ್ಯೆ ನಮ್ಮ ಜಾತಿನ ಟಾರ್ಗೆಟ್ ಮಾಡ್ತಕ್ಕಂಥ ಒಂದು ಕೆಲಸ ನಡೀತಾ ಇದೆ. ಈ ಟಾರ್ಗೆಟ್ ಅನ್ನೋ ಪದ ತಮಗೆ ನಾವು ಹೇಳಬೇಕಾದ್ರೆ ನೋವಿನಿಂದ ಹೇಳ್ತಾ ಇದ್ದೀವಿ. ನಮ್ಮ ಸಮಸ್ಯೆ ಎಲ್ಲಾಗಿದೆ ಅಂದ್ರೆ, ಈಗ ಜನಗಳ ಪಾಪ ಕೆಲವರು ನಮ್ಮೂರಿಗೆ ಬಂದಿಲ್ಲ ಅಂತಾರೆ. ಇಲ್ಲೇ ಎಲ್ಲಿ ಆನೇಕಲ್ ಹತ್ರ ರಾಗಳ್ಳಿ ಶಿವನಹಳ್ಳಿ ಅಂತ ಇದೆ, ಕಾಡಿನಲ್ಲಿದೆ. ಸುಮಾರು ಒಂದು 300 ಮನೆಗಳು, ಮೂರು ಜಾತಿ ಇದೆ. ಇದ್ರ ಬಗ್ಗೆ ನೀವು ಇದ್ದೀರಾ, ಇದ್ರಲ್ಲಿ ನಿಮ್ದು ಯಾವ ಪಂಗಡ ಅಂತ ಕೇಳ್ತಾರೆ, ಇದ್ರಲ್ಲಿ ಯಾವ ಪಂಗಡ ನಿಮ್ದು ಅಂತ ಕೇಳ್ತಾರೆ.
ನಾವೇನು ಹೇಳೋದು? ಇದೇ ದೊಡ್ಡ ಕನ್ಫ್ಯೂಸ್ ಆಗೋದು.
ಇದು ಅಡ್ವರ್ಟೈಸ್ಮೆಂಟ್ ಕೊಡುವಂತ ಪ್ರಮೇಯ ಏನಿತ್ತು?
ನೋಡಿ, ಇಲ್ಲಿ ನೋಡಿ. ಇದು ಅದನ್ನೇ ನಾನು ಹೇಳ್ತಾ ಇರೋದು.
ಅದು ಓದ್ತಾರಾ? ಓದ್ತಾರಾ ಅವರು?
ನಮ್ಗೆ ಇದೇ ಬೇಕಾಗಿರೋದು. ಇದರಲ್ಲಿರೋ ಮೂಲ ಜಾತಿಗಳು ನಮ್ಗೆ ಕ್ಲಾರಿಟಿ ಇಲ್ಲ. ನಿಮ್ದೆಲ್ಲ ಕ್ಲಾರಿಟಿ ಇದೆ, ಯಾವ್ದಿಲ್ಲ ಅಂದ್ರೆ ಇದ್ರಲ್ಲಿರೋದು ಕ್ಲಾರಿಟಿ.
ಮೇಡಮ್, ಈಗ ಅದೇ ದೊಡ್ಡ ನೀವು ಎಲ್ಲಿ ಬರ್ತೀರ ಅನ್ನೋ ಪ್ರಶ್ನೆ ಇರೋದ್ರಿಂದ
ಅಲ್ಲ, ಇಲ್ಲಿ ನೋಡಿ.
ಎಲ್ಲ ಕಡೆ ಇಲ್ಲ.
ಬಹಳ ಕನ್ಫ್ಯೂಸ್ ಆಗಿದೆ.
ಎಲ್ಲ ಕಡೆ ಇಲ್ಲ.
ಆಮೇಲೆ ತಾವು ಕೂಡ
ನೀವು ಹೇಳಿದ್ದು ಸತ್ಯ. ಕೆಲವು ಗಣಿತಿದಾರರು ಕೆಲವು ಕಡೆ ಈ ರೀತಿ ಮಾಡಿದ್ದಾರೆ. ನಿಮ್ಗೆ ಇನ್ನೂ ಒಂದು ಗೊತ್ತಿಲ್ಲ, ರಾಯಚೂರು ಜಿಲ್ಲೆ ಲಿಂಗಸಗೂರು ಒಂದು ತಾಂಡದಲ್ಲಿ ಒಬ್ರು ಹೋಗಿ ಅವ್ರು ಲಂಬಾಣಿ ಅಂತ ಹೇಳಿದರೂ ಕೂಡ ಆದಿ ಕರ್ನಾಟಕ ಅಂತ ಬರ್ಕೊಂಡು ಅದರಲ್ಲಿ ಮಾದಿಗ ಅಂತ ಬರ್ಕೊಂಡು ಬಂದ್ರು. ಅದು ಬಂದ ನನಗೆ ಕಂಪ್ಲೇಂಟ್ ಬಂದ 3 ಅವರ್ಸ್ನಲ್ಲಿ ನಾವು ಅವ್ರನ್ನ ರೀಪ್ಲೇಸ್ ಮಾಡಿದ್ವಿ. ಅವನ ಮೇಲೆ ಶಿಸ್ತಿನ ಕ್ರಮವನ್ನು ನಾವು ಅನುಸರಿಸ್ತೀವಿ. ಬೇರೆ ಇನ್ನೊಬ್ಬ ಗಣಿತಿದಾರರನ್ನ
ಒಂದೇ ಒಂದು ಲಾಸ್ಟ್ ರಿಕ್ವೆಸ್ಟ್ ಸರ್.
ಕಾಲಾವಕಾಶ.
ಇದು ಎಲ್ಲ ಕಡೆ
ಈಗ
Karnataka Pradesh Banjara ಸೇವಾ ಸಂಘ ಬೆಂಗಳೂರು, ಅದರ ಅಧ್ಯಕ್ಷನಾಗಿದ್ದೀನಿ. ಈ ದಿವಸ ನಾವು ಮಾನ್ಯ ಶ್ರೀ ನಾಗಮೋಹನ್ ದಾಸ್ ಸಾಹೇಬರಿಗೆ ಒಂದು ರೆಪ್ರೆಸೆಂಟೇಷನ್ ಕೊಡೋ ಅವಶ್ಯಕತೆ ಬಂತು. ಯಾಕಂದರೆ ಲಂಬಾಣಿ ಕಮ್ಯುನಿಟಿನಲ್ಲಿ ಎಲ್ಲ ಕಡೆಯೂ ಜನಗಣತಿ ಆಗದೆ ಆದದ್ದರಿಂದ ಟೈಮು ಸಾಕಾಗದ ಇದ್ದ ಕಾರಣ ಟೈಮ್ ಎಕ್ಸ್ಟೆಂಡ್ ಮಾಡಿ ಅನ್ನೋದು ಒಂದು. ಎರಡನೇದ್ದು, ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ ಎಂಬ ಪದವನ್ನು ಉಪಯೋಗಿಸಿ ನಮ್ಮನ್ನು ಇದರಲ್ಲಿ ಎಲ್ಲಿ ಬರ್ತೀರಾ ನೀವು ಅಂತ ಗೊಂದಲಮಯ ಭಾಳ ಸೃಷ್ಟಿ ಮಾಡಿದ್ದಾರೆ. ಅದರ ಬಗ್ಗೆಯೂ ಕೂಡ ಕೂಲಂಕುಷವಾಗಿ ಆಯೋಗ ಶ್ರೀ ಮಾನ್ಯ ನಾಗಮೋಹನ್ ದಾಸರವ್ರ ಹತ್ರ ಎಲ್ಲ ಕ್ಲಾರಿಫಿಕೇಷನ್ ತೊಗೊಂಡಿದ್ದೀವಿ ಮತ್ತು ನೇರ ನುಡಿಯಾಗಿ ಈಗ ಕೈಪಿಡಿ ಬಿಟ್ಟಿದ್ದೀವಿ. ಕೈಪಿಡಿನಲ್ಲಿ ಸಹಾಯವಾಣಿ ಇದೆ. ಅದಕ್ಕೇನಾದರೂ ತಪ್ಪು ತಡೆಗಳಾದಲ್ಲಿ ಅಥವಾ ಬೇರೆ ಕಡೆ ಜನಗಣತಿಗೆ ಬರದೇ ಇದ್ದ ಪಕ್ಷದಲ್ಲಿ ಅದಕ್ಕೆ ತಾವು ತಿಳಿಸಿ, ಆ ಕೂಡಲೇ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತ ಒಂದು ಭರವಸೆನೂ ನೀಡಿದ್ದಾರೆ ಹಾಗೂ ಮತ್ತೆ ಟೈಮನ್ನು ಕೊಡಲಿಕ್ಕೆ ಭರವಸೆ ನೀಡಿದ್ದಾರೆ ಅಂತ ಹೇಳ್ತಾ, ಇವತ್ತು ಭಾಳ ನಮಗೆ ನಮ್ಮ ಜನಾಂಗಕ್ಕೆ ಒಂದು ಒಳ್ಳೆಯದಾಗಲಿ ಅನ್ನೋ ಒಂದು ಭರವಸೆ ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ.
ಸರಿ. ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘ ಏನು ಇವತ್ತಿನ ದಿವಸ ನಾವು ಮಾನ್ಯ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ಸಾಹೇಬ್ರವರಿಗೆ ಭೇಟಿ ಮಾಡಿದಾಗ ಭಾಳ ಒಳ್ಳೆಯ ಸ್ಪಂದನೆ ನಮಗೆ ಸಿಕ್ಕಿದೆ. ನಮಗೆ ಭರವಸೆ ಏನಿದೆ, ನಮ್ಮ ಜನಾಂಗ ಎಲ್ಲ ಅಲೆಮಾರಿಗಳು ಎಲ್ಲ ಹೊರಗಡೆ ಹೋಗ್ತದೆ, ಕೂಲಿ ಕಾರ್ಮಿಕರು ಅಂತ ಎಲ್ಲ ಹೇಳಿ ಮನದಟ್ಟು ಮಾಡಿ ಕೆಲವು ಸಿಟಿ ಪ್ರದೇಶಗಳಲ್ಲೂ ಕೂಡ ಬಂದಿಲ್ಲ. ಆಮೇಲೆ ಲಂಬಾಣಿ ಅನ್ನೋ ಬದಲು ಬೇರೆ ಬೇರೆ ಆದಿ ಕರ್ನಾಟಕ, ಆದಿ ಜಾಂಬವ ಅಂತ ಏನೋ ಬಳಸ್ತಾ ಇದ್ದಾರೆ ಗಣತಿದಾರರು, ಅದನ್ನು ಕೂಡ ತಡೆ ಹಿಡಿಯತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು ಅಂತೇಳಿ ನಮ್ಮ ಮನವಿಯನ್ನು ಕೊಟ್ಟಿದ್ವಿ. ಅದ್ರ ಪ್ರಕಾರ ಚಾಮರಾಜನಗರದಲ್ಲಿ ಕೂಡ ಸುಮಾರು ಈಗಾಗಲೇ 180 ಮನೆ ಈಗ ಇಲ್ಲಿ ಬಂದಿದ್ದಾರೆ. ನಮ್ಮ ಮೈಸೂರು ಜಿಲ್ಲಾ ಅಧ್ಯಕ್ಷರು ನಮ್ಮ ಸುಂದರ್ ಅವರು ಬಂದಿದ್ದಾರೆ, ಮತ್ತು ಚಾಮರಾಜನಗರ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಶಿವಾಜಿ ನಾಯಕ್ ಅಂತ ಬಂದಿದ್ದಾರೆ. ಎಲ್ಲ ಜಿಲ್ಲೆಗಳಿಂದ ಸುಮಾರು ಬಂದಿದ್ದಾರೆ ಇಲ್ಲಿ. ನಾನೇನು ಹೇಳ್ತಾ ಇದ್ದೀನಿ ಇವತ್ತಿನ ದಿವಸ ಅಂದರೆ, ಇನ್ನೇನು ದಿನ ಮುಗಿತಾ ಇದೆ, 25ಕ್ಕೆ ಮುಗಿತಾ ಇದೆ. ಆವತ್ತು ನಮ್ಮ ಜನಗಣತಿ ಕಂಪ್ಲೀಟ್ ಆಗಲ್ಲ. ಆಮೇಲೆ ನಮ್ಮ ತೊಂದರೆ ಏನಿದೆ ಅದನ್ನು ಕಂಪ್ಲೀಟಾಗಿ ನಾವು ಎಲ್ಲ ವಿವರಣೆ ಮಾಡಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಈಗ ಆ ಮನವಿಗೆ ಸರ್ಕಾರನೂ ಸ್ಪಂದಿಸಬೇಕು, ಮತ್ತು ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಗಳು ಕೂಡ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಈಗ ಇನ್ನೂ ಒಂದು ತಿಂಗಳು 2 ತಿಂಗಳು ಮಾಡಿದ್ರೆ ಒಳ್ಳೆಯ ಇದು ಸಿಗುತ್ತೆ, ಫಲ ನೀಡುತ್ತೆ, ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ, ಎಲ್ಲ ಜಾತಿ ಜನಾಂಗಕ್ಕೂ ಕೂಡ ಅನುಕೂಲ ಆಗತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಇದನ್ನು ನಾವು ನೆರೆಸ್ಕೊಳ್ಳಿಲ್ಲ ಅಂದರೆ ನಾವು ಮುಂದೆ ಈ ಸಮಾಜಕ್ಕೆ ಪುನಃ ಇದೆ ಜನಗಣತಿಯಿಂದ ಪ್ರಯೋಜನ ಆಗದೇ ಇರ್ತಕ್ಕಂಥ ನೋವಿನಲ್ಲಿ ನಾವು ಅಲಿಬೇಕಾಗತ್ತೆ. ಇದನ್ನು ದಯವಿಟ್ಟು ಖಂಡಿತ ಮಾನ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಅವರು ಭಾಳ ಆಲಿಸಿದ್ದಾರೆ. ಅಂಥವ್ರಿಗೆ ನಾವು ತುಂಬ thanks. Karnataka Pradesh Banjara ಸೇವಾ ಸಂಘದಿಂದ ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೀವಿ. ಮತ್ತು ಇವತ್ತಿನ ದಿವಸ ನಾವು ಏನು ಇನ್ನೂ 2-3 ದಿವಸ ಮುಂದಕ್ಕೆ ಹಾಕಬೇಕು ಅಂತ ಅನೌನ್ಸ್ ಮಾಡಬೇಕು ಅಂತ ಹೇಳಿದ್ದೀವಿ. ಪಂಚಾಯತಿನಲ್ಲಿ ಇರ್ಬೋದು, ನಗರ ಪಟ್ಟಣ ಪ್ರದೇಶಗಳಲ್ಲಿ ಇರ್ಬೋದು, ಹೋಬಳಿ ಮಟ್ಟದಲ್ಲಿ ಧ್ವನಿವರ್ಧಕ ಮೂಲಕ ಎಲ್ಲ ಅನೌನ್ಸ್ ಮಾಡಬೇಕು ಅಂಥೇಳಿ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ. ಅದನ್ನು ಅವ್ರು ಮಾಡಿಕೊಡ್ತಾರೆ ಅಂಥೇಳಿ ನಾವು ಭರವಸೆ ಇಟ್ಟಿದ್ದೀವಿ. ಇವತ್ತು ಮೈಸೂರು ಜಿಲ್ಲೆಯಿಂದ ಬಂದಿರ್ತಕ್ಕಂಥ ನಮ್ಮ ಸುಂದರರು ಒಂದೆರಡು ಮಾತಾಡ್ತಾರೆ.
ಸರ್, ನಾನು ಎಂ ಸುಂದರ್, ಮೈಸೂರು ಬಂಜಾರ ಸೇವಾ ಸಂಘ ಅಧ್ಯಕ್ಷರು. ಈಗ ಹಳ್ಳಿ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ಆಯಾ ಬೂತ್ನ ಟೀಚರ್ಗಳು ಬಂದೆಲ್ಲ ಮಾಡ್ತಾ ಇದ್ದಾರೆ. ಸ್ವಲ್ಪ ಹಳ್ಳಿಗಳಲ್ಲಿ ಜನ ಎಲ್ಲ ಸ್ಪಂದಿಸ್ತಾರೆ, ಒಟ್ಟಿಗೆ ಜನ ಸಿಗ್ತಾರೆ. ಅದೇ ನಗರ ಪ್ರದೇಶದಲ್ಲಿ ಹಳ್ಳಿಯಿಂದ ಬಂದು ನಗರ ಪ್ರದೇಶದಲ್ಲಿ ವಾಸಿಸತಕ್ಕಂಥ ಲಂಬಾಣಿ ಜನರಿಗೆ ಇನ್ನೂ ಕೂಡ ನಾಳೆ ಲಾಸ್ಟ್ ಡೇಟ್, 25ನೇ ತಾರೀಕು ಲಾಸ್ಟ್ ಡೇಟ್ ಇದ್ದರೂ ಕೂಡ ನಾನು ತುಂಬ ಜನರಿಗೆ ವಿಚಾರಿಸಿದ್ದೀನಿ, ಕೆಲವರು ಮನೆಗಳಿಗೆ ಇನ್ನೂ ಭೇಟಿಯಾಗಿಲ್ಲ. ಈ ಒಂದು ವಿಷಯವನ್ನು ಗೌರವಾನ್ವಿತ ನಮ್ಮ ನಾಗಮೋಹನ್ ದಾಸ್ ಸಾಹೇಬರಿಗೆ ಹೇಳಿದೆ. ನಾವೆಲ್ಲ ಸೇರಿ ಇದೆಲ್ಲ ಈಗ ಚಾಮರಾಜನಗರದಿಂದ ಬಂದಿರತಕ್ಕಂಥ ನಮ್ಮ ಬಂಜಾರ ಸೇವಾ ಸಂಘದ ಅಧ್ಯಕ್ಷರು ಶಿವಾಜಿಯವರು, ನಮ್ಮ ಸಿದ್ದನಾಯಕ್ ಅವರ ನೇತೃತ್ವದಲ್ಲಿ ನಮ್ಮ ಸರ್ ಎನ್.ಆರ್. ನಾಯಕ್ ಅವರ ನೇತೃತ್ವದಲ್ಲಿ ಬಂದು ನಾವೆಲ್ಲ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. ಸೊ ನಾಗಮೋಹನ್ ದಾಸ್ ಸಾಹೇಬರು ಅದಕ್ಕೆ ಸ್ಪಂದನೆ ಕೊಟ್ಟಿದ್ದಾರೆ. ಮತ್ತು ಎಲ್ಲ ನಮ್ಮ ಬಂಜಾರ ಬಂಧುಗಳಲ್ಲಿ ಅಥವಾ ನಗರ ಪ್ರದೇಶಗಳಲ್ಲಿರುವ ಎಲ್ಲ ಬಂಜಾರ ಬಂಧುಗಳಲ್ಲಿ ಏನು ಒಂದು ವಿನಂತಿ ಮಾಡ್ಕೊಳ್ತೀನಿ ಅಂದರೆ, ದಯವಿಟ್ಟು 25ನೇ ತಾರೀಕು ಒಳಗಡೆ ನಿಮ್ಮ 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 ಮನೆಗಳಿಗೆ ಬಂದಾಗ ಅಥವಾ ನೀವೇ ಅದನ್ನು ತಿಳ್ಕೊಂಡು ಅವ್ರಿಗೆ ಏನೇನು ನೀವು ಮಾಹಿತಿ ಕೊಡಬೇಕು ಕೊಡಿರಿ. ಆದಿ ದ್ರಾವಿಡ ಆದಿ ಕರ್ನಾಟಕ ಅಲ್ಲ, ನಮ್ಮದು ಬಂಜಾರ ಅಥವಾ ಲಂಬಾಣಿ 17.1 ಅಥವಾ 17.2ರಲ್ಲಿ ನಮ್ಮ ಜಾತಿಯನ್ನು ಒಂದು ನೀವು ಅದನ್ನು ನೋಂದಾಯಿಸಿ. ಹಾಗೆಯೇ ನಾವು ಮತ್ತೆ ಅವರು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ಅದಕ್ಕೆ ಅವರು ಸ್ಪಂದಿಸಿದ್ದಾರೆ. ಮೋಸ್ಟ್ಲಿ ಮಾಡ್ಬೋದು ಅಥವಾ ಮಾಡದೇನೂ ಇರಬಹುದು. ಬಟ್ ಆ ಥರ ಆಗಲಿಲ್ಲ ಅಂದರೆ ಎಲ್ಲ ಆಯಾ ವೋಟ್ ಹಾಕುವಂಥ ಬೂತ್ಗಳಲ್ಲಿ ಅವರೆಲ್ಲ ಬಂದು ಅವರ ರೆಕಾರ್ಡ್ಸ್ ತಂದು ಅದನ್ನು ಎಂಟ್ರಿ ಮಾಡಿಸ್ಬೇಕು. ಇಲ್ಲ ಸ್ವತಃ ತಾವೇ ಆನ್ಲೈನ್ನಲ್ಲಿ ಅದನ್ನು ಮಾಡ್ಕೊಳ್ಳೋ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದನ್ನ ಎಲ್ಲ ಲಂಬಾಣಿ ಜನಾಂಗದ ಎಲ್ಲ ಮಕ್ಕಳು ಎಲ್ಲೆಲ್ಲಿ ಹೋಗಿದ್ದಾರೆ, ವಲಸೆ ಹೋಗಿದ್ದಾರೆ, ಅವರೆಲ್ಲ ಇದಕ್ಕೆ ಸ್ಪಂದಿಸಬೇಕು ಅಂತ ಹೇಳಿ ಎಲ್ಲ ಬಂದ ಇದು ಬಂಜಾರ ಜನಾಂಗದಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಒಂದು ನಿಮಿಷ, ಒಂದು ನಿಮಿಷ. ನಾನು ಬಂಜಾರ ಸೇವಾ ಸಂಘದ ಏನು ಜಿಲ್ಲಾ ಘಟಕದ ಅಧ್ಯಕ್ಷಗಳೇನಿದ್ದಾರೆ, ಆಮೇಲೆ ತಾಲೂಕು ಲೆವೆಲ್ನಲ್ಲಿ ಇದ್ದಾರೆ, ಎಲ್ಲರೂ ಕೂಡ ಇವತ್ತಿಂದ ಇನ್ನು 2-3 ದಿವಸ ಬರೀ ಇದೇ ಕೆಲಸ ಮಾಡಬೇಕು. ಈ ರಾಜಕಾರಣಿಗಳು ಏನು ಮಾಡ್ತೀವಿ, ರಾಜಕಾರಣ ಮಾಡೋ ಬದಲು ದಯವಿಟ್ಟು ನಮ್ಮ ಜನಾಂಗದ ಎಲ್ಲೆಲ್ಲಿ ಜನಗಣತಿ ಆಗಿಲ್ಲ, ಜಾತಿ ಗಣತಿ ಆಗಿಲ್ಲ, ಅಲ್ಲೆಲ್ಲ ರಾಜಕೀಯ ಪಕ್ಷದ ಏನು ಮುಖಂಡರುಗಳಿದ್ದೀರಿ, ನೀವೆಲ್ಲ ಯಾವ ಪಕ್ಷ ಭೇದ ಮರೆತು ಈ ಜನಾಂಗದ ಒಂದು ಸಂದೇಶವನ್ನು ತಾವೆಲ್ಲ ಮುಟ್ಟಿಸಿ ಅವರಿಗೆ ಜನಗಣತಿ ಮಾಡಲಿಕ್ಕೆ ತಾವೆಲ್ಲರೂ ಒಗ್ಗಟ್ಟಿನಿಂದ ಸಂಘ ಸಂಸ್ಥೆಗಳು, ಹೆಣ್ಮಕ್ಳು ಮತ್ತು ವಿದ್ಯಾರ್ಥಿನಿಯರು ಎಲ್ಲ ಸ್ಕೂಲ್ ಕಾಲೇಜ್ ಬಿಟ್ಟು ಕೂಡ ಇದನ್ನು ಮಾಡಬೇಕಾಗಿದೆ. ಇನ್ನೊಂದು 28ನೇ ತಾರೀಕುವರೆಗೂ ತಾವೆಲ್ಲ ಮಾಡಬೇಕು ಅಂತೇಳಿ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ವತಿಯಿಂದ ನಾನು ಎಲ್ಲರಲ್ಲೂ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದ.